ಈ ದೇವಸ್ಥಾನದ ಗರ್ಭಗೃಹ ಮತ್ತು ಸುಖನಾಸಿನಿಗಳು ಹೊಯ್ಸಳರ ಕಾಲವನ್ನು ನಮಗೆ ನೆನಪು ಮಾಡುತ್ತೆ. ಕರ್ನಾಟಕ, ತಮಿಳುನಾಡು, ಕೇರಳ ಮೂರೂ ರಾಜ್ಯಗಳು ಸೇರೋ ಗಡಿಕಲ್ಲನ್ನು ಹೊಂದಿರೋ ಗ್ರಾಮ.
ಈಶಾನ್ಯ ಮೂಲದಲ್ಲಿರ್ತಕ್ಕಂಥ ಸಪ್ತಸ್ವರಗಳು.
ಈ ದೇವಾಲಯ ಜೀರ್ಣೋದ್ಧಾರ ಆಗುವ ಸಮಯದಲ್ಲಿ ಈ ತಾಯಿಯ ಕಣ್ಣಿನಲ್ಲಿ ಆನಂದ ಬಾಷ್ಪದ ಕಣ್ಣೀರು ಬಂತಂತೆ. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮೂರೂ ಸಮಯದಲ್ಲೂ ಸೂರ್ಯ ಮಜ್ಜನ ಆಗುತ್ತೆ. ಆ ಸಮಯದಲ್ಲಿ shiva ಬೇರೆಯದೇ ಬಣ್ಣವನ್ನ ತಾಳ್ತಾನಂತೆ.
ನಂದಿ ಜೀವಂತ ನಂದಿ ದೇವಸ್ಥಾನಕ್ಕೆ ಬರುತ್ತೆ.
ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮ್ಮನ್ನ ಮತ್ತೊಂದು ಪುರಾತನ ದೇವಾಲಯದ ಹತ್ರ ಕರ್ಕೊಂಡು ಹೋಗ್ತಿದ್ದೀನಿ. ಅಂದಹಾಗೆ ಈ ದೇವಾಲಯ ಇರೋದು ಚಾಮರಾಜನಗರ ಜಿಲ್ಲೆ gundlupete ತಾಲೂಕು terakanambi ಹೋಬಳಿಯಲ್ಲಿ. gundlupete ಯಿಂದ ಚಾಮರಾಜನಗರಕ್ಕೆ ಹೋಗೋ ರಸ್ತೆ ಮಾರ್ಗ ಮಧ್ಯ ನಮಗೆ Triyamabakapura ಅನ್ನೋ ಒಂದು ಬೋರ್ಡ್ ಸಿಗುತ್ತೆ. ಆ ಬೋರ್ಡಿಗೆ ಎದುರುಗಡೆ ಇರೋ ರಸ್ತೆಯಲ್ಲಿ ನೇರವಾಗಿ ಹೋದರೆ ನಮಗೆ ಈ ದೇವಾಲಯ ಸಿಗುತ್ತೆ. ಅಂದಹಾಗೆ ನಾವೀಗ ಹೋಗ್ತಿರೋ ದೇವಸ್ಥಾನ ತ್ರಿಯಂಬಕೇಶ್ವರ ದೇವಸ್ಥಾನ. ಈ ತ್ರಿಯಂಬಕೇಶ್ವರ ನೆಲೆ ನಿಂತಿರೋ ಊರೇ ಈ Triyamabakapura. ಬನ್ನಿ, ಈಗ ನೇರವಾಗಿ ನಾವು ದೇವಸ್ಥಾನದ ಹತ್ರ ಹೋಗೋಣ. ಅಂದಹಾಗೆ ಈ ದೇವಸ್ಥಾನಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಇಲ್ಲಿ ಸಿಕ್ಕಿರೋ ಶಾಸನಗಳ ಪ್ರಕಾರ ಈ ದೇವಸ್ಥಾನ ಚೋಳರ ಕಾಲದಲ್ಲಿ ನಿರ್ಮಾಣ ಆಗಿರೋದು ಅಂತ ಹೇಳ್ಬೋದು. ನೋಡಿ, ನಾವು ಈಗ ಊರ ಎಂಟ್ರೆನ್ಸ್ಗೆ ಬಂದ್ವಿ. ಊರಿಗೆ ಎಂಟ್ರಿ ಆಗ್ತಿದ್ದಾಗೆ ನಮಗೆ ಈ ದೇವಸ್ಥಾನದ ಮಹದ್ವಾರ ಸಿಗುತ್ತೆ. ಈ ಮಹದ್ವಾರದ ಒಳಗಡೆ ಹೋಗ್ತಿದ್ದಾಗೆ ಅದ್ಭುತವಾದ ದೇವಸ್ಥಾನ ನಮಗೆ ನೋಡೋದು ಸಿಗುತ್ತೆ. ಇಷ್ಟು ಸುಂದರವಾಗಿರೋ ದೇವಸ್ಥಾನ 2009ಕ್ಕೂ ಮೊದಲು ಬೇರೆಯದೇ ಪರಿಸ್ಥಿತಿಯಲ್ಲಿತ್ತು. 2009ರ ನಂತರ ಈ ದೇವಸ್ಥಾನದ ಜೀರ್ಣೋದ್ಧಾರ ಆಗುತ್ತೆ. ಜೀರ್ಣೋದ್ಧಾರ ಆದ ಮೇಲೆ ಇದರ ಸಂಪೂರ್ಣ ಚಿತ್ರಣವೇ ಬದಲಾಗಿದೆ. ಆದರೆ ಅದಕ್ಕೂ ಮೊದಲು ಈ ದೇವಸ್ಥಾನದ ಸ್ಥಿತಿ ಹೇಗಿತ್ತು ಗೊತ್ತಾ? ಒಮ್ಮೆ ಈ ಚಿತ್ರವನ್ನು ಗಮನಿಸಿ. ದೇವಸ್ಥಾನದ ಮೇಲೆ, ದೇವಸ್ಥಾನದ ಸುತ್ತ ಎಲ್ಲ ಕಡೆ ಬೇಲಿ ಗಿಡಗಳು, ಮುಳ್ಳಿನ ಗಿಡಗಳೆಲ್ಲ ಬೆಳ್ಕೊಂಡಿತ್ತು. ದೇವಸ್ಥಾನದ ಒಳಭಾಗ ಇರಲಿ, ಹತ್ತಿರವೂ ಸಹ ಹೋಗೋಕ್ಕಾಗ್ತಿರಲಿಲ್ಲ. ಆದರೆ 2009ರ ನಂತರ ಜೀರ್ಣೋದ್ಧಾರ ಆದಮೇಲೆ ಇದರ ಸಂಪೂರ್ಣ ಚಿತ್ರಣ ಬದಲಾಗಿದೆ. ಬನ್ನಿ, ಈಗ ನೇರವಾಗಿ ನಾವು ದೇವಸ್ಥಾನದ ಒಳಭಾಗವನ್ನು ಪ್ರವೇಶಿಸೋಣ. ಹಚ್ಚ ಹಸಿರಿನ ಮಧ್ಯೆ ವಿಶಾಲವಾಗಿ ತಲೆ ಎತ್ತಿ ನಿಂತಿರುವ ಈ ತ್ರಿಯಂಬಕೇಶ್ವರ ದೇವಸ್ಥಾನ ನಿಜಕ್ಕೂ ಅದ್ಭುತವಾಗಿದೆ. ಈ ದೇವಸ್ಥಾನ ವಿಶಾಲ ಸ್ಥಳದಲ್ಲಿ ನಿರ್ಮಾಣಗೊಂಡಿದೆ. ಹಾಗೆ ಈ ದೇವಸ್ಥಾನದ ಸುತ್ತಲೂ ಕುದುರೆಗಳ ಮಾಲೆಗಳ ಕೆತ್ತನೆಗಳು ನಮಗೆ ನೋಡೋದಕ್ಕೆ ಸಿಗುತ್ತೆ. ಈ ದೇವಸ್ಥಾನದ ಗರ್ಭಗೃಹ ಮತ್ತು ಸುಖನಾಸಿನಿಗಳು ಹೊಯ್ಸಳರ ಕಾಲವನ್ನು ನಮಗೆ ನೆನಪು ಮಾಡುತ್ತೆ. ಅದಷ್ಟೇ ಅಲ್ಲ, ಈ ದೇವಸ್ಥಾನದ ಪೂರ್ವದ್ವಾರ ಮತ್ತು ಮಹದ್ವಾರ ವಿಜಯನಗರದ ದೇವಾಲಯಗಳನ್ನು ನೆನಪು ಮಾಡೋದರಲ್ಲಿ ಸಂಶಯವೇ ಇಲ್ಲ. ಈ ದೇವಾಲಯ ಹಾಗೂ ಊರಿನ ಬಗ್ಗೆ ಇತಿಹಾಸ ಹೇಳುವ 3ಕ್ಕೂ ಹೆಚ್ಚು ಶಾಸನಗಳನ್ನು ನಾವಿಲ್ಲಿ ನೋಡಬಹುದು. ಈ ದೇವಾಲಯದ ವಾಸ್ತುಶಿಲ್ಪ, ವಿಗ್ರಹ, ಕಲ್ಲಿನಲ್ಲಿ ಕೆತ್ತಿರುವ ಕೆತ್ತನೆಗಳು ಒಂದಕ್ಕಿಂತ ಒಂದು ಅದ್ಭುತವಾಗಿದೆ. ನೋಡಿ, ಒಮ್ಮೆ ಗಮನಿಸಿ. ಈ ದೇವಸ್ಥಾನದಲ್ಲಿರುವ ಎಲ್ಲ ಕಂಬಗಳ ಮೇಲೂ ಇದೇ ರೀತಿಯ ಕೆತ್ತನೆಗಳನ್ನು ನಾವು ಗಮನಿಸಬಹುದು. ಒಂದಕ್ಕಿಂತ ಒಂದು ಅದ್ಭುತವಾದ ಕೆತ್ತನೆಗಳು ಈ ದೇವಾಲಯದಲ್ಲಿದೆ.
ಈ ದೇವಾಲಯದಲ್ಲಿ ಶಿವನ ಕೆತ್ತನೆಗಳಷ್ಟೇ ಅಲ್ಲ, ಮಹಾಭಾರತಕ್ಕೆ ಸಂಬಂಧಪಟ್ಟಂಥ ಕೆತ್ತನೆಗಳಿದೆ, ರಾಮಾಯಣಕ್ಕೆ ಸಂಬಂಧಪಟ್ಟಂಥ ಕೆತ್ತನೆಗಳಿದೆ, ವನ್ಯಜೀವಿಗಳಿಗೆ ಸಂಬಂಧಪಟ್ಟಂತಹ ಕೆತ್ತನೆಗಳು ಸಹ ನಮಗಿಲ್ಲಿ ನೋಡೋದು ಸಿಗುತ್ತೆ. ಪ್ರತಿ ಕಂಬದ ಮೇಲೂ ಒಂದೊಂದು ರೀತಿಯ ಅದ್ಭುತವಾದ ಕೆತ್ತನೆಗಳಿದೆ. ಇದರ ಜೊತೆಯಲ್ಲಿ ಇಲ್ಲಿರೋ ಶಾಸನಗಳ ಪ್ರಕಾರ ತಿಳಿದ ಮತ್ತೊಂದು ವಿಷಯ ಏನಂದರೆ, ಈ ಗ್ರಾಮ ಕರ್ನಾಟಕ, ತಮಿಳುನಾಡು, ಕೇರಳ ಮೂರೂ ರಾಜ್ಯಗಳು ಸೇರೋ ಗಡಿಕಲನ್ನು ಹೊಂದಿರೋ ಗ್ರಾಮ. ಅದಕ್ಕಾಗಿಯೇ ಇಲ್ಲಿ ಲಂಬಕರ್ಣರಾಯ ಎಂಬಾತ ಈ ತ್ರಿಗದಂಬೇಶ್ವರ ದೇವಾಲಯವನ್ನು ನಿರ್ಮಾಣ ಮಾಡ್ದ. ಈ ತ್ರಿಗದಂಬೇಶ್ವರ ನೆಲೆಸಿರೋ ಊರು ತ್ರಿಗದಂಬಪುರ. ಮುಂದೆ ಕಾಲಾನಂತರ ಇಲ್ಲಿರೋ ಜನರು, ಸ್ಥಳೀಯರುಗಳು ತಮ್ಮ ಅನುಕೂಲಕ್ಕೆ ತಕ್ಕಂತೆ ತ್ರಿಯಂಬಕಪುರ ಎಂದು ಕರೆಯೋದಕ್ಕೆ ಶುರು ಮಾಡ್ತಾರೆ. ಬನ್ನಿ, ಈಗ ನಾವು ನೇರವಾಗಿ ಇಲ್ಲಿ ಮುಖ್ಯ ಪ್ರಾಣದೇವರನ್ನು ನೋಡೋದಕ್ಕೆ ಹೋಗೋಣ. ಇಲ್ಲಿಯ ಮತ್ತೊಂದು ವಿಶೇಷತೆ, ಇಲ್ಲಿರೋ ಶಿವಲಿಂಗನಿಗೆ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮೂರೂ ಸಮಯದಲ್ಲೂ ಸೂರ್ಯ ಮಜ್ಜನ ಆಗುತ್ತೆ. ಆ ಸಮಯದಲ್ಲಿ shiva ಬೇರೆಯದೇ ಬಣ್ಣವನ್ನು ತಾಳ್ತಾನಂತೆ. ಅದನ್ನು ನೋಡಬೇಕು ಅಂದರೆ ಈ ದೇವಾಲಯಕ್ಕೆ ಭೇಟಿ ಕೊಡಲೇಬೇಕು.
ಸುಂದರತರ ಪಿನಾಕಧರ ಹರ ಸುಂದರತರ ಪಿನಾಕಧರ ಹರ ಗಂಗಾಧರ ಗಜ ಚರ್ಮ.
ಇಲ್ಲಿಯ ಮತ್ತೊಂದು ವಿಶೇಷತೆ ಈ ಸುಬ್ರಹ್ಮಣ್ಯ ಸ್ವಾಮಿ. ಸುಬ್ರಹ್ಮಣ್ಯ ಸ್ವಾಮಿ ನವಿಲಿನ ಮೇಲೆ ಕುಳಿತಿದ್ದಾರೆ. ನವಿಲಿನ ಬಾಯಿಯಲ್ಲಿ ಸರ್ಪ ಇದೆ. ಸರ್ಪದೋಷ ಇರ್ತಕ್ಕಂಥವರು ಈ ದೇವಾಲಯಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ದಾರಂತೆ. ಅವರಿಗೂ ಬಹಳಷ್ಟು ಒಳ್ಳೆಯದಾಗಿದೆ ಅನ್ನೋದನ್ನು ಅರ್ಚಕರು ತಿಳಿಸ್ಕೊಟ್ಟಿದ್ದಾರೆ. ಈ ದೇವಾಲಯದ ಅನೇಕ ಮಾಹಿತಿಗಳು ಇನ್ನಷ್ಟಿದೆ, ಅದನ್ನು ಅರ್ಚಕರೇ ನಮಗೆ ಮುಂದೆ ತಿಳಿಸ್ಕೊಡ್ತಾರೆ. ಒಮ್ಮೆ ಈ ನಂದಿಯನ್ನು ಗಮನಿಸ್ಕೊಳ್ಳಿ. ಇವರು ಸಹ ಈ ದೇವಾಲಯಕ್ಕೆ ಒಬ್ಬ ಮುಖ್ಯವಾದ ವ್ಯಕ್ತಿ. ಇವರ ಬಗ್ಗೆ ಅರ್ಚಕರು ನಮಗೆ ತಿಳಿಸ್ಕೊಡ್ತಾರೆ. ಬನ್ನಿ.
ನೋಡಿ, ಇದು ತ್ರ್ಯಂಬಕಾಪುರದ ತ್ರ್ಯಂಬಕೇಶ್ವರ ದೇವಾಲಯ. ಇದು terakanambi ಹೋಬಳಿ gundlupete ತಾಲೂಕಲ್ಲಿ ಇದೆ. ಈ ದೇವಸ್ಥಾನ ವಿಶೇಷತೆ ಏನು ಅಂತಂದ್ರೆ, ಪ್ರತಿದಿನ ಈ ಜೀವಂತ ನಂದಿ ದೇವಸ್ಥಾನಕ್ಕೆ ಬರುತ್ತೆ. ಈ ಬರ್ತಕ್ಕಂಥ ವಾಹನ ಏನು ಅಂತಂದ್ರೆ, ಈ ಜೀವಂತ ವಾಹನ ಬ್ರಹ್ಮ, ವಿಷ್ಣು, ಮಹೇಶ್ವರರ ವಾಹನ ಇದು. ಈ ಮೂರು ದೇವತೆಗಳ ದರ್ಶನ ಅಂದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂದ್ರೆ ಗಡಿ ಹೊಂದ್ಕೊಂಡಿರೋ ದೇವಾಲಯ ಅಂದ್ರೆ ಕೇರಳ, ತಮಿಳುನಾಡು, ಕರ್ನಾಟಕ ಮೂರು ಬಾರ್ಡರ್ ದೇವಸ್ಥಾನ. ಈ ಬಾರ್ಡರ್ ಅಲ್ಲಿ ಈ ತ್ರ್ಯಂಬಕಪುರ ಅನ್ನೋ ದೇವಾಲಯದಲ್ಲಿ ತ್ರ್ಯಂಬಕೇಶ್ವರ ನೆಲೆಸಿದ್ದಾರೆ. ಇದ್ರ ವಿಶೇಷತೆ ಏನು ಅಂತಂದ್ರೆ ನೋಡಿ, ಈ ದೇವಾಲಯ ಸೂರ್ಯನ ಒಂದು ಮಜ್ಜನ ಇರುತ್ತೆ. ನೋಡಿ, ಈಗ ಸಮಯ 5 ಗಂಟೆ ಇರ್ಬೋದು. ಈ 5 ಗಂಟೆ ಸಮಯದಲ್ಲಿ ಪ್ರತಿದಿನನೂ ಸೂರ್ಯನ ಮಜ್ಜನ 3 ಕಲರ್ ಚೇಂಜ್ ಆಗುತ್ತೆ, ಬ್ರಹ್ಮ, ವಿಷ್ಣು, ಮಹೇಶ್ವರರು. ಹಂಗೆ ಲಿಂಗಕ್ಕೆ ಇಡೀ ಪ್ರತಿಯೊಂದು ದೇವತೆಗಳಿಗೂ ಪ್ರತಿದಿನನೂ ಸೂರ್ಯನ ಮಜ್ಜನ ಆಗ್ತಾ ಇದೆ. ಪ್ರತಿದಿನನೂ ಈ ನಂದಿ ಒಳಗಡೆ ಬರ್ತಾ ಇದೆ. ನೋಡಿ, ಇವು ಕಾಣಬಹುದು. ಇದು ಈ ತ್ರ್ಯಂಬಕೇಶ್ವರ ದೇವಾಲಯದಲ್ಲಿ 36 ಕಂಬಗಳಿದೆ. 36 ಕಂಬದಲ್ಲಿ ಸಪ್ತಸ್ವರಗಳಿದೆ. 36 ಕಂಬದಲ್ಲಿ ಕುಬೇರ ಇದೆ. ಈ ಕುಬೇರನ ವಿಶೇಷತೆ ಏನು ಅಂತಂತಂದ್ರೆ ನಿಮಗೆ ಇಲ್ಲಿ ಕಾಣಬಹುದು, ಹಿಂದಿನ ಸ್ಥಿತಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ರಾಜಾದಿ ರಾಜರುಗಳು ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಶಿವನಿಗೆ ಮೂರು ಕಲಾರು ಬೆಳಕನ್ನು ನೋಡಿ ಇಲ್ಲಿ ಬಂದು ವಿಶ್ರಾಂತಿ ಪಡೆದಂತ ಜಾಗ ದರ್ಬಾರ್ ಹಾಲು ಅಂತ ಕರೀತಾ ಇದ್ದಾರೆ. ಈ ಇತಿಹಾಸ ತಜ್ಞರು ಮತ್ತು ಗ್ರಾಮಸ್ಥರು ಹಿರಿಯರು ಇದನ್ನ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಇದೇನು ಅಂತಂತಂದ್ರೆ 36 ಕಂಬದಲ್ಲಿ ವಿಭಿನ್ನವಾದಂತ ಕಲಾಕೃತಿಗಳುಂಟು. ಮತ್ತು ಬ್ರಹ್ಮ ವಿಷ್ಣು ಮಹೇಶ್ವರರು 1435ರಲ್ಲಿ ಕೆತ್ತನೆ ನಿಮ್ಗೆ ಕಂಡಬಹುದು. ಮತ್ತೆ ಇಲ್ಲಿ ಹಿಂದಿನ ಸ್ಥಿತಿಯಲ್ಲಿ ಈ ಗ್ರಾಮಸ್ಥರು ಮತ್ತೆ ಈ ತರ ಇತಿಹಾಸ ತಜ್ಞರು ಈ ದೇವಸ್ಥಾನದಲ್ಲಿ ಜೋಕಾಲೆ ಅಂತಂದ್ರೆ ಮೂರು ರಾಜ ರಾಣಿಗಳು ಈ ದೇವಸ್ಥಾನಕ್ಕೆ ಭೇಟಿ ಕೊಡ್ತಿದ್ರು ಅನ್ನೋದಕ್ಕೆ ಕೇರಳ, ತಮಿಳುನಾಡು, ಕರ್ನಾಟಕ ವಿಶ್ರಾಂತಿ ಪಡೆಯುವಂತ ಜಾಗ ಅಂತಂದ್ರೆ ಕಾಲಿಟ್ಟು ಇಟ್ಟು ಸಮದ ಗುರುತುಗಳು ಈಗಲೂ ನೋಡಬಹುದು. ನೋಡಿ ಜೋಕಾಲೆ, ಇದು ಕಾಲಿಟ್ಟು ಇಟ್ಟಿ ಅಂತ ಇಟ್ಟಿ ಇಟ್ಟಿ ಸಮದಿರ್ತಕ್ಕಂಥ ಕೃತಿ. ಮತ್ತು ಪ್ರತಿದಿನವೂ ಈ ದೇವಸ್ಥಾನಕ್ಕೆ ಹೆಚ್ಚಿನ ಭಕ್ತಾದಿಗಳು ಹಣಕಾಸು ವ್ಯವಹಾರ ಉದ್ಯೋಗ ನಮ್ಗೆ ತುಂಬಾ ಕಷ್ಟ ಇದೆ, ಯಾರಿಗಾನೋ ದುಡ್ಡು ಕೊಟ್ಟು ಮೋಸ ಹೋಗಿದ್ವಿ, ಈ ದೇವಸ್ಥಾನಕ್ಕೆ ನಿಮ್ಮ ನಂಬಿಕೆ ಪ್ರಾರ್ಥನೆ ಮಾಡಿ ಈ ಕುಬೇರನ್ಗೆ ಹಂಸ ಪಕ್ಕ ಇರೋಂಥ ಕುಬೇರ, ಎಡಗೈ ಬ್ರಹ್ಮನ ವಾಹನ, ಬಲಗೈ ಕುಬೇರನ್ಗೆ ಮುಟ್ಸಿ ನೀವು ಒಂದು 10 ರೂಪಾಯಿ, 100 ರೂಪಾಯಿ, 1 ರೂಪಾಯಿ ನಿಮ್ಮನ್ನ ಪ್ರಾರ್ಥನೆಯಿಂದ ಮಾಡ್ಕೊಂಡು ಹೋದ್ರೆ ವ್ಯವಹಾರ, ದುಡ್ಡು, ಕಾಸು ಇತ್ಯಾದಿಗಳಲ್ಲಿ ನಿಮ್ಗೆ ಏನೇ ಸಮಸ್ಯೆಗಳಿದ್ರೆ ಒಳ್ಳೇದಾಗ್ತದೆ. ಇದು ಕುಬೇರ. ಮತ್ತೆ ಹತ್ತು ಹಲವಾರು ಭಕ್ತಾದಿಗಳು ಇದು ವಿಡಿಯೋದಲ್ಲಿ ನೋಡಿ, ಸ್ವಾಮಿ ಇಲ್ಲಿ ತ್ರ್ಯಂಬಕೇಶ್ವರನ ಬಳಿ ಕುಬೇರ ಎಲ್ಲಿದೆ, ಹಂಸ ಪಕ್ಕ ಇರೋಂಥ ಕುಬೇರ ಎಲ್ಲಿದೆ ಅಂತ ಬಂದು ದರ್ಶನ ಮಾಡ್ತಾರೆ. ನೋಡಿ ಇದು ಕುಬೇರ. ಇದರಲ್ಲಿ ನಿಮ್ಮ ನಂಬಿಕೆ ಪ್ರಾರ್ಥನೆ ಒಂದು 100 ರೂಪಾಯಿ 10 ರೂಪಾಯಿ ಮನೆಗೆ ತಗೊಂಡೋಗಿ ಬಿಸ್ನೆಸ್ ಹಾಕಲಿ. ಮೋಸ ಆಗಿರ್ತಕ್ಕಂಥದ್ದು ಯಾವುದೇ ತೊಂದರೆ ಇದ್ರು ಒಳ್ಳೆ ಮನಸ್ಸಿನಲ್ಲಿ ಬನ್ನಿ, ಒಳ್ಳೆ ಒಳ್ಳೆ ನಡಿಗೆಯಲ್ಲಿ ಬನ್ನಿ, ತುಂಬಾ ನಿಮಗೆ ಒಳ್ಳೇದಾಗ್ತದೆ. ಇದು ನೋಡಿ, ಇದು ಆರೋಗ್ಯ ಸಮಸ್ಯೆ ಮತ್ತು ಸಂತಾನ ಸಮಸ್ಯೆ ಇರ್ತಕ್ಕಂಥವ್ರು ಈ ಶಿವನ ಬನ್ನಿಲಿ ಬಂದು ಸೋಮವಾರ ಮತ್ತು ಶುಕ್ರವಾರ ಈ ಸ್ವಾಮಿಗೆ ದೀಪ, ತುಪ್ಪ ಆಗ್ಬೋದು, ಎಣ್ಣೆ ಆಗ್ಬೋದು, ದೀಪ ಹತ್ತಿ ಸುಬ್ರಹ್ಮಣ್ಯ, shiva, ಅಮ್ಮನವ್ರು ಎಲ್ಲರಿಗೂ ದರ್ಶನ ಮಾಡಿ ಅವ್ರಿಗೆ ಆರೋಗ್ಯ ಸಮಸ್ಯೆ ಇದೆ, ನಮ್ಗೆ ಲಗ್ನ ಆಗ್ತಾ ಇರಲ್ಲ ಇತ್ಯಾದಿ ಸಮಸ್ಯೆಗಳಿದ್ದಂಥವ್ರು ಇಲ್ಲಿ ಎರಡು ಕಲ್ಲು ತಟ್ಟೆಗಳಿದೆ ನೋಡಿ, ದಂಪತಿಗಳ ತಟ್ಟೆ ಅಂತ ಇದು. ಇದರಲ್ಲಿ ಸೋಮವಾರ ಆಗ್ಬೋದು, ಶುಕ್ರವಾರ ಆಗ್ಬೋದು, ಪ್ರತಿ ದಿನಗಳಾಗ್ಬೋದು ಭಕ್ತರು ಬಂದು ಇದನ್ನ ತೊಳೆದಿಟ್ಟು ಇಲ್ಲಿ ಊಟ ಮಾಡ್ಕೊಂಡು ಹೋಗ್ತಾರೆ. ಎತ್ತು ಹಲವಾರು ಆರೋಗ್ಯ ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಬಂದು ಊಟ ಮಾಡುತ್ತಾರೆ. ಮತ್ತೆ ನಿಮ್ಮ ನಂಬಿಕೆ ಅನಾದಿ ಕಾಲದಿಂದ ನಡತಕ್ಕಂಥ ಪರಂಪರೆ ಇದೆ ಮತ್ತು ಯಾವುದೇ ದೇವಾಲಯಗಳಲ್ಲೂ ನೆಲ ಒಪ್ಪತ್ತು ಮಾಡ್ತಾ ಇದೀವಿ, ಇದು ಇಲ್ಲೂ ನಡೀತಾ ಇದೆ. ಹೆಚ್ಚಿನ ಭಕ್ತರು ಹಬ್ಬ ಹರಿದಿನಗಳಲ್ಲಿ ಮತ್ತೆ ಇಲ್ಲಿ ಪ್ರಸಾದ ತಾವೇ ತಂದು ತೊಳೆದ್ಬಿಟ್ಟು ಊಟ ಮಾಡ್ಕೊಯ್ತಾರೆ. ದೇವಸ್ಥಾನದಲ್ಲಿ ಪ್ರಸಾದ ಎನ್ನುವಾಗ ಇದ್ದಾಗ ಲಕ್ಷಾಂತರ ಜನ, ಸಾವಿರಾರು ಜನ, ನೂರಾರು ಜನಗಳು ಇಲ್ಲಿ ಬಂದು ಭೇಟಿ ಕೊಟ್ಟು ಇಲ್ಲೊಂದು ವಿಶೇಷತೆ ಇದೆ ಅಂತ ಮಾಡ್ಕೊಂಡು ಹೋಗ್ತಾರೆ. ಇದು ನಿಮ್ಮ ನಂಬಿಕೆ ಪ್ರಾರ್ಥನೆ ಇದೆ ಇರಬಹುದು.
ಮತ್ತು ಯೋಗಾಸನ ನೋಡಿ, ಇದು ಅನಾದಿ ಕಾಲದಿಂದವೇ ಋಷಿಮುನಿಗಳು ತಪಸ್ವಿಗಳು ಈ ದೇವಸ್ಥಾನದಲ್ಲಿ ಎಲ್ಲಾ ಕೈಕರಗಳು ನಡೆದಿದೆ. ಯೋಗಾಸನ ಯಶೋದೆ ಬೆಣ್ಣೆ ಕಡಿದ್ರು ನಾಗದೇವತೆ ಇದೆ ನೋಡಿ. ಇನ್ನು ವಾಯು ಮೂಲದಲ್ಲಿ 5 ಪಂಚಲಿಂಗಗಳಿದೆ ನೋಡಿ ಇಲ್ಲಿ. ನೋಡಿ, ಇದು 5 ಲಿಂಗ ಪಂಚಲಿಂಗ ದರ್ಶನ. ಇದು 5 ಲಿಂಗನು 5 ಕಲರ್ ಇದೆ. ಪ್ರತಿದಿನನೂ ಈ ದೇವಸ್ಥಾನಕ್ಕೆ ಯಾವುದೇ ದೀಪ ಲೈಟ್, ಈಗ ಸಮಯ 5:30 ಇರಬಹುದು ನೋಡಿ. ನಿಮಗೆ ಪ್ರತಿದಿನನೂ ಸೂರ್ಯನ ಮಧ್ಯಾಹ್ನ ಯಾವ ರೀತಿ ಕಾಣ್ತಾ ಇದೆ ನೋಡಿ. ಪ್ರತಿದಿನನೂ ಈ ದೇವಸ್ಥಾನಕ್ಕೆ ಬೆಳಕಿದೆ. ನಾವು ಸಂಸಾರ ಮಾಡ್ತಕ್ಕಂಥ ಮನೆ ಆಗ್ಬೋದು, ಕೊಠಡಿಗಳಾಗ್ಬೋದು, ಮತ್ತೆ ಯಾವುದೇ ನಾವು ವಾಸಿಸುವಂತ ಜಾಗಗಳು ಕತ್ಲೆ ಆದರೆ ಅಭಿವೃದ್ಧಿಗಳು ಕಮ್ಮಿ ಅಂತ ತಜ್ಞರ ಪ್ರಕಾರ ಮತ್ತು ಹಿರಿಯರ ಪ್ರಕಾರ ಗೊತ್ತಾಗ್ತಾ ಇದೆ. ಇಲ್ಲಿ ಪ್ರತಿದಿನನೂ ಸೂರ್ಯನ ಮಧ್ಯಾಹ್ನ ನಡೀತಾ ಇದೆ. ಇನ್ನೊಂದು ವಿಷಯ ಏನು ಅಂತಂದ್ರೆ, ಪಂಚಲಿಂಗ ದರ್ಶನದಲ್ಲಿ ನಮಗೆ 2008ರಲ್ಲಿ ಈ ದೇವಸ್ಥಾನ ಒಬ್ಬರು ತಹಸೀಲ್ದಾರು ಮತ್ತೆ ಗ್ರಾಮಸ್ಥರು, ಒಬ್ಬರು ವಿಲೇಜ್ ಅಕೌಂಟೆಂಟ್ ಅವರು ಇವರೆಲ್ಲ ಸೇರಿ ಇದನ್ನ ಕ್ಲೀನ್ ಮಾಡಿಸಿದ್ರು. ಆವಾಗ ಇಲ್ಲಿ 15 ವರ್ಷದಲ್ಲಿ ಮಡಗಿರ್ತಕ್ಕಂಥ ಒಂದು ತೆಂಗಿನಕಾಯಿ ಕೊಳ್ತಿಲ್ಲ, ಕೆಟ್ಟಿಲ್ಲ, ಹಂಗೆ ಇದೆ ನೋಡಿ. ಈ ಲಿಂಗನು 12 ವರ್ಷ ಆಗಿದೆ, ದಾನಿಗಳು ತಂದು ಕೊಟ್ಟಿದ್ದಾರೆ. ನಮ್ಮ ವಿಲೇಜ್ ಅಕೌಂಟೆಂಟ್ ಅವರು ಇದನ್ನ ರೆಡಿ ಮಾಡಿಸ್ಬೇಕು ಅಂತ ತುಂಬಾ ಸದ ಪ್ರಯತ್ನ ಪಟ್ರು. ಆದ್ರೂ ಅಲ್ಲಿ ಆ ಲಿಂಗ ಮಣ್ಣಾಗಿ ಅದು ಗೆಜ್ಜಲೆತ್ಕೋಬೇಕು, ಕೊಳ್ತಬೇಕು, ಆಮೇಲೆ ಪ್ರಸ್ತಾಪನೆ ಮಾಡ್ಬೇಕು ಅನ್ನೋದು ನಮ್ಗೆ ತಿಳಿಸಿದ್ದಾರೆ. ಅದಕ್ಕೆ ಅದು ಇನ್ನೂ ಕೊಳ್ತಿಲ್ಲ, ಕೆಟ್ಟಿಲ್ಲ. ಆ ಕಾಯಿ ಏನ್ ಮಾಡ್ತಾರೆ ಅಂದ್ರೆ ಭಕ್ತರು ಅವರವರ ನಂಬಿಕೆ, ಆರೋಗ್ಯ ಸಮಸ್ಯೆ, ಮಲಗಿದಾಗ ಕನಸಿನಲ್ಲಿ ಬೆಚ್ಚೋದು ಬೆದರೋದು ಇತ್ಯಾದಿಗಳು ಏನಾದ್ರು ಇದ್ರೆ ಆ ಕಾಯಿನ ತೆಗೆದು 3 ಬಳಸ ತಲೆ ತೆಗೆದು ಅದನ್ನ ಅಲ್ಲೇ ಕಾಯಿನ ತಲೆ ಬೆಳೆಸಿ ಕಾಯಲ್ಲಿರ್ತಾರೆ, ಅವ್ರಿಗೆ ಒಳ್ಳೇದಾಗ್ತಾ ಇದೆ. ಹತ್ತು ಹಲವಾರು ಭಕ್ತರು ಕೇಳ್ತಾ ಇದ್ದಾರೆ, ಹಿಂಗ್ ನಡೀತಾ ಇದೆ ಅಂತ ಅವರ ನಂಬಿಕೆ. 5 ಲಿಂಗನೂ 5 ಕಲರ್ ಇದೆ ನೋಡಿ. 5 ಲಿಂಗಗಳು 5 ಕಲರ್ ಇದೆ. ಇವಾಗ ಮಳೆ ಬೀಳೋ ಕಲರ್ ಇದೆ, ಮಳೆ ಬೀಳ್ತಾ ಇದೆ ನೋಡಿ. 5 ಸಮಯ ಮಳೆ ನಿಂತು ಬೆಳಕು ಇದೇ ರೀತಿ ಇರುತ್ತೆ ನೋಡಿ. ಪ್ರತಿದಿನನೂ ಹಿಂಗಿರುತ್ತೆ.
ಇಲ್ಲಿಯ ಮತ್ತೊಂದು ವಿಶೇಷತೆಯೇ ಈ ಪಂಚಲಿಂಗಗಳು. ನಮ್ಮ ಅರ್ಚಕರು ತಿಳಿಸ್ಕೊಟ್ಟ ಹಾಗೆ ಇದು ಬೇರೆ ಬೇರೆ ರೀತಿಯಲ್ಲೇ ಕಾಣುತ್ತೆ. ಕಾರಣ ಏನು ಗೊತ್ತಾ? ಇದನ್ನು ಬೇರೆ ಬೇರೆ ಕಲ್ಲುಗಳಿಂದ ನಿರ್ಮಾಣ ಮಾಡಿದ್ದಾರೆ. ಹಿಟ್ಟುಕಲ್ಲು, ಕಗ್ಗಲ್ಲು, ಬೆಣಚು ಕಲ್ಲು, ಕಪ್ಪು ಕಲ್ಲು, ಹೀಗೆ ಬೇರೆ ಬೇರೆ ಕಲ್ಲುಗಳಿಂದ ನಿರ್ಮಾಣ ಆಗಿರೋದ್ರಿಂದ ಈ ಒಂದೊಂದು ಲಿಂಗವು ಒಂದೊಂದು ರೀತಿಯಲ್ಲಿ ನಮಗೆ ಕಣ್ಣಿಗೆ ಬೀಳುತ್ತೆ. ಬನ್ನಿ, ಈ ಪಂಚಲಿಂಗ ದರ್ಶನದ ನಂತರ ನಾವು ಈ ದೇವಾಲಯದ ತ್ರಿಯಂಬಕೇಶ್ವರಿ ಅಥವಾ ಪಾರ್ವತಿ ದೇವರ ದರ್ಶನಕ್ಕೆ ಹೋಗೋಣ. ಆ ಪಾರ್ವತಿ ದೇವರ ಗರ್ಭಗುಡಿಯ ಹೊರಾಂಗಣ ಚಿತ್ರ ಇದು. ಈಗ ನೇರವಾಗಿ ನಾವು ತಾಯಿ ಪಾರ್ವತಿ ದರ್ಶನಕ್ಕೆ ಹೋಗೋಣ. ಇಲ್ಲಿ ಸ್ಥಳೀಯರು ಹೇಳೋ ಪ್ರಕಾರ ಇಷ್ಟು ಸುಂದರವಾದ ಹಾಗೂ ಎತ್ತರದ ವಿಗ್ರಹವನ್ನು ಬೇರೆಲ್ಲೂ ನೋಡಿಲ್ಲ ಅಂತ. ಈ ಪಾರ್ವತಿ ದೇವಿಯ ಮೂರ್ತಿಯು ಸುಮಾರು 5 ಅಡಿ ಎತ್ತರ ಇದೆ. ನಿಂತ ಭಂಗಿಯಲ್ಲಿರುವ ಈ ಮೂರ್ತಿಯು ಅಭಯಪದ್ಮ ಮತ್ತು ದಾನ ಮುದ್ರೆಯನ್ನು ಹೊಂದಿರೋದು ಇಲ್ಲಿಯ ವಿಶೇಷತೆ. ಬನ್ನಿ, ತಾಯಿ ಪಾರ್ವತಿ ಅಥವಾ ತ್ರ್ಯಂಬಕೇಶ್ವರಿಯ ದರ್ಶನವನ್ನು ಮಾಡೋಣ.
ಈಶಾನ್ಯ ಮೂಲದಲ್ಲಿರ್ತಕ್ಕಂಥ ಸಪ್ತಸ್ವರಗಳು. 7 ಕಂಬಗಳು ನೋಡಿ. ಇದು ವಿಜಯನಗರ ಸಾಮ್ರಾಜ್ಯದಲ್ಲಿ ಸಪ್ತಸ್ವರಗಳು ಈಗಲೂ ನೋಡಬಹುದು ನೋಡಿ. ಇದು ಯಾವುದು ಜನರು ಕಲ್ಲು ಇದರಲ್ಲಿ ಡ್ಯಾಮೇಜ್ಗಳು ಆಗ್ತಾವಂತ ನಾವು ಯಾರನ್ನೂ ಮುಟ್ಬಿಡೋದಿಲ್ಲ ಇದನ್ನು. ಬನ್ನಿ, ಇದು ಉಗ್ರ ರೂಪದಲ್ಲಿರ್ತಕ್ಕಂಥ ನಂದೇಶ್ವರ ನೋಡಿ. ಪೂರ್ವ ಕಡೆ ಬೀಳ್ತಕ್ಕಂಥ ಬೆಳಕು ಇಲ್ಲಿ ಸ್ವಾಮಿಗೆ ಬೀಳ್ತಾ ಇದೆ. ಇದು ಸರಿಗಮ ಪದನಿಸ ಅಂತಿದೆ. ಇವು 7 ಸಪ್ತಸ್ವರಗಳು. ಇದು ವಿಜಯನಗರ ಸಾಮ್ರಾಜ್ಯದಲ್ಲಿ ಕೆತ್ತಿರಬಹುದು ಎಂದು ಈಗಲೂ ಇತಿಹಾಸ ತಜ್ಞರ ಪ್ರಕಾರಕ್ಕೆ ದೃಢಪಟ್ಟಿದೆ. ಇದು 2009ರಿಂದ ಪೂಜೆ ಆಗ್ತಾ ಇದೆ. ಕಾಲಗರ್ಭದಲ್ಲಿ ಮರೆಯಾಗಿದೆ ಅಂತ ದೇವಸ್ಥಾನ. ಈ ತ್ರ್ಯಂಬಕೇಶ್ವರ ಅಂತಂದ್ರೆ ಒಂದು ದಿನಕ್ಕೆ ಪ್ರತಿದಿನನೂ 3 ಕಲರ್ ಚೇಂಜ್ ಆಗುತ್ತೆ. ಅವತ್ತಿನ ದಿನ ತಹಸೀಲ್ದಾರು ಮತ್ತು ವಿಲೇಜ್ ಅಕೌಂಟು ಮತ್ತು ನಮ್ಮ ಗ್ರಾಮಸ್ಥರು ಎಲ್ಲ ಸೇರಿ ಇದನ್ನ ಕ್ಲೀನ್ ಮಾಡಾಗ ಆ ತಾಯಿ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಹೌದು. ಅದಾದ್ಮೇಲೆ TV ಮಾಧ್ಯಮದಲ್ಲೆಲ್ಲ ಬಂದು ಇದು ಪ್ರಚಾರ ಆಗಿ ಅಂದಿನ ತಹಸೀಲ್ದಾರು ಈಗಿನ ತಹಸೀಲ್ದಾರ್ ಅವ್ರಿಗೂ ಈ ದೇವಸ್ಥಾನ ಪೂಜೆ ಕೈ ಕಣ್ಣೆ ನಡ್ಕೊ ಬರ್ತಾ ಇದೆ.
ಸುಮಾರು ವರ್ಷಗಳಿಂದ ಪಾಳು ಬಿದ್ದಂತಹ ಈ ದೇವಾಲಯ ಜೀರ್ಣೋದ್ಧಾರ ಆಗುವ ಸಮಯದಲ್ಲಿ ಈ ತಾಯಿಯ ಕಣ್ಣಿನಲ್ಲಿ ಆನಂದ ಬಾಷ್ಪದ ಕಣ್ಣೀರು ಬಂತಂತೆ. ಅದರ ಫೋಟೋ ಸಹ ಇಲ್ಲಿ ಅಳವಡಿಸಿದ್ದಾರೆ. ಇದಾದ ನಂತರ ಸುತ್ತಲೂ ಈ ಸುದ್ದಿ ಪಸರಿಸಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ದೇವಾಲಯಕ್ಕೆ ಬರೋದಕ್ಕೆ ಪ್ರಾರಂಭ ಮಾಡಿದ್ರಂತೆ. ಇದಿಷ್ಟು ಇಲ್ಲಿಯ ವಿಶೇಷತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಫಾಲೋ ಮಾಡೋದನ್ನ ಮರಿಬೇಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಮತ್ತು ಲೈಕ್ ನಮಗೆ ಮತ್ತಷ್ಟು ವಿಡಿಯೋ ಮಾಡೋದಕ್ಕೆ ಸ್ಫೂರ್ತಿ ಆಗುತ್ತೆ. ಮತ್ತೆ ಹೊಸ ಸುದ್ದಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.